E nine ನ್ಯೂಸ್ಗೆ ಸ್ವಾಗತ. ನಾನು ಸೌಮ್ಯ ಸತೀಶ್. ಮಹಿಳೆಯರ ಮತ್ತು ಮಕ್ಕಳ ಸಿದ್ಧ ಉಡುಪುಗಳಿಗಾಗಿ ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ಗೆ ಒಮ್ಮೆ ಭೇಟಿ ನೀಡಿ. ನಗರದ ಕುಂಬಾರಪೇಟೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ನಲ್ಲಿ ಮಹಿಳೆಯರ ಮತ್ತು ಮಕ್ಕಳ ಅತ್ಯುತ್ತಮವಾದ ರೆಡಿಮೇಡ್ ಬಟ್ಟೆಗಳು ದೊರೆಯಲಿವೆ. ರಂಜಾನ್ ಹಬ್ಬದ ಪ್ರಯುಕ್ತ ನೂತನ ಕಲೆಕ್ಷನ್ ಬಂದಿರುವುದರಿಂದ ನೂತನ ಡಿಸೈನ್ ಬಟ್ಟೆಗಳು ಗ್ರಾಹಕರಿಗೆ ದೊರೆಯಲಿದೆ. ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ನಲ್ಲಿ ಮದುವೆ ಹೆಣ್ಣಿಗೆ ಬೇಕಾದ ಎಲ್ಲ ತರಹದ ಲೆಹೆಂಗಾ, ಚೂಡಿದಾರ್, ನೈಟಿಗಳು ಹಾಗೂ ಒಳ ಉಡುಪುಗಳು, ಮಕ್ಕಳು ಸೂಟ್ ಹಾಗೂ ಗಂಡು ಮಕ್ಕಳ ಕುರ್ತಾ, ಪ್ಯಾಂಟ್, ಶರ್ಟ್ಗಳು, ಎಳೆ ಮಕ್ಕಳ ಶೂಗಳು ಮತ್ತು ಹೆಣ್ಣು ಮಕ್ಕಳ ಎಲ್ಲ ತರಹದ ಬಟ್ಟೆಗಳು ದೊರೆಯುತ್ತವೆ. ಶಾಪ್ಗೆ ಭೇಟಿ ನೀಡಿದ ಮಾಧ್ಯಮದವರೊಂದಿಗೆ ಮಾತನಾಡಿದ ಅಂಗಡಿ ಮಾಲೀಕ ಆಸಿಫ್ ಅಲಿ ಯಾಸೀನ್ ರವರು ಮಾತನಾಡಿ, ನಮ್ಮ ನೈಸ್ ಕಾರ್ಟ್ ಫ್ಯಾಮಿಲಿ ಶಾಪ್ನಲ್ಲಿ ಮಾರುಕಟ್ಟೆ ದರಕ್ಕಿಂತ ಕಡಿಮೆ ದರದಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಅತ್ಯುತ್ತಮ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು ದೊರೆಯಲಿದ್ದು, ಬಟ್ಟೆಗಳಿಗೆ ಹಾಗೂ ದರಕ್ಕೆ ನಾವು ಗ್ಯಾರಂಟಿ ನೀಡುತ್ತೇವೆ. ನಮ್ಮ ಅಂಗಡಿಯಲ್ಲಿ ಹೋಲ್ಸೇಲ್ ದರದಲ್ಲಿ ಬಟ್ಟೆಗಳನ್ನು ಮಾರಾಟ ಮಾಡುತ್ತಿದ್ದು, ಗ್ರಾಹಕರು ಒಮ್ಮೆ ಭೇಟಿ ನೀಡುವಂತೆ ಹಾಗೂ ಗುಣಮಟ್ಟವನ್ನು ಪರೀಕ್ಷೆ ಮಾಡಿ ಬಟ್ಟೆಗಳನ್ನು ಖರೀದಿ ಮಾಡುವಂತೆ ಮನವಿ ಮಾಡಿದರು. A nine news cameraman Naveed Pasha ಜೊತೆ ಪ್ರಕಾಶ್ ಮಾಮಿ, ಕೋಲಾರ.
ಕೋಲಾರ ನಗರದಲ್ಲಿ ಕುಂಬಾರಪೇಟೆಯಲ್ಲಿ ಹೊಸದಾಗಿ ನೈಸ್ ಕಾರ್ಟ್ ಹೆಸರಿನಿಂದ ಬಟ್ಟೆ ಅಂಗಡಿ ಓಪನ್ ಆಗಿದೆ. ನಾಲ್ಕು ತಿಂಗಳು ಆಗಿದೆ. ಇಲ್ಲಿ ಬೆಸ್ಟ್ ಕ್ವಾಲಿಟಿ ಕ್ಲಾತ್ಸ್ ಸಿಗುತ್ತೆ. New born boys, girls, zero to new ಬಾರ್ನಿಂದ ಹದಿನೈದು ವರ್ಷ ಒಳಗು ತುಂಬ ಒಳ್ಳೆ ಒಳ್ಳೆ ಬಟ್ಟೆಗಳು ಸಿಗುತ್ತೆ. ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸಿಗುತ್ತೆ, ಗ್ಯಾರಂಟೀಡ್ ಬಟ್ಟೆ ಸಿಗುತ್ತೆ. ಫಸ್ಟ್ ವಾಶ್ಗೆ ಕೆಟ್ಟೋದ್ರೆ ನಾವು ವಾಪಸ್ ತಗೊತೀವಿ. ಆಮೇಲೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲಿ ಬಂದರೆ ನೀವು ನೀವೇ ಫೀಲ್ ಮಾಡ್ತೀರಾ, ಎಷ್ಟು ಚೆನ್ನಾಗಿದೆ ಬಟ್ಟೆ, ಎಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಹ್ಮ್, ಅಂತ ನೀವೇ ಫೀಲ್ ಮಾಡ್ತೀರಾ. ನಾಲ್ಕು ಐದು ತಿಂಗಳಿಂದ ಎಷ್ಟೋ ಜನ ಬಂದಿದ್ದಾರೆ. ಬಂದು ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ನಮಗೆ, ಇಷ್ಟು ಒಳ್ಳೆ ಒಳ್ಳೆ ಬಟ್ಟೆಗಳು ಇಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀರಾ ಅಂತ ತುಂಬ ಖುಷಿಪಟ್ಟು ಹೋಗ್ತಾರೆ. ಆಮೇಲೆ ವುಮೆನ್ಸ್ಗೂ ಕೂಡ ಇದೆ, ಲೇಡೀಸ್ಗೆ ಡೈಲಿ ವಿಯರ್ ಇದೆ. ತುಂಬ ಬೆಸ್ಟ್ ರೇಂಜ್ ಇದೆ ಡೈಲಿ ವಿಯರ್ದು. ತ್ರೀ ಪೀಸ್ ಟಾಪು, ಬಾಟಮ್ಮು, ದುಪ್ಪಟ್ಟ. ಆಮೇಲೆ ಟಾಪ್ಸ್ ಗರ್ಲ್ಸ್ಗೆ, ಕಾಲೇಜ್ ಗರ್ಲ್ಸ್ಗೆ ಟಾಪ್ಸ್ ಇದೆ, ಬೆಸ್ಟ್ ಕ್ವಾಲಿಟಿ ಟಾಪ್ಸ್ ಇದೆ. ಗರ್ಲ್ಸ್ ಬಂದು ನಮ್ಮ ಅಂಗಡಿಗೆ ನೋಡ್ತು ನೋಡಿಬಿಟ್ಟು ತುಂಬ ಅವ್ರಿಗೆ ಖುಷಿ ಆಗ್ತಾರೆ, ಎಷ್ಟು ಒಳ್ಳೆ ಬಟ್ಟೆಗಳು ಅಷ್ಟು ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ ಅಂತ. ಆಮೇಲೆ ವೆಡ್ಡಿಂಗ್ ಕಲೆಕ್ಷನ್ ಕೂಡ ಇದೆ, ವೆಡ್ಡಿಂಗ್ ಮದುವೆ ಐಟಮ್ಸು, ಆಮೇಲೆ ವುಮೆನ್ಸ್ ಸಹ ಅಸೆಸರೀಸ್ ಎಲ್ಲ ಇದೆ. ಆ, ವ- ಒಂದು ಸಾರಿ ನೀವು ಬಂದು ನೋಡಿ, ಭೇಟಿ ಮಾಡಿ, ಆ, ನೀವೇ ಇದಕ್ಕೆ ಫೀಲ್ ಮಾಡಿ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಾ.
ಕೋಲಾರ ನಗರದಲ್ಲಿ ಕುಂಬಾರಪೇಟೆಯಲ್ಲಿ ಹೊಸದಾಗಿ ನೈಸ್ ಕಾರ್ಟ್ ಹೆಸರಿನಿಂದ ಬಟ್ಟೆ ಅಂಗಡಿ ಓಪನ್ ಆಗಿದೆ. ನಾಲ್ಕು ತಿಂಗಳು ಆಗಿದೆ. ಇಲ್ಲಿ ಬೆಸ್ಟ್ ಕ್ವಾಲಿಟಿ ಕ್ಲಾತ್ ಸಿಗುತ್ತೆ. New born boys, girls, zero to new ಬಾರ್ನಿಂದ ಹದಿನೈದು ವರ್ಷ ಒಳಗು ತುಂಬ ಒಳ್ಳೆ ಒಳ್ಳೆ ಬಟ್ಟೆಗಳು ಸಿಗುತ್ತೆ. ಬೆಸ್ಟ್ ಕ್ವಾಲಿಟಿ ಬಟ್ಟೆ ಸಿಗುತ್ತೆ, ಗ್ಯಾರಂಟೀಡ್ ಬಟ್ಟೆ ಸಿಗುತ್ತೆ. ಫಸ್ಟ್ ವಾಶ್ಗೆ ಕೆಟ್ಟೋದ್ರೆ ನಾವು ವಾಪಸ್ ತಗೊತೀವಿ. ಆಮೇಲೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಗುತ್ತೆ. ಇಲ್ಲಿ ಬಂದರೆ ನೀವು ನೀವೇ ಫೀಲ್ ಮಾಡ್ತೀರಾ, ಎಷ್ಟು ಚೆನ್ನಾಗಿದೆ ಬಟ್ಟೆ, ಎಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸಿಗ್ತಾ ಇದೆ ಹ್ಮ್, ಅಂತ ನೀವೇ ಫೀಲ್ ಮಾಡ್ತೀರಾ. ನಾಲ್ಕು ಐದು ತಿಂಗಳಿಂದ ಎಷ್ಟೋ ಜನ ಬಂದಿದ್ದಾರೆ. ಬಂದು ಅವರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ನಮಗೆ, ಇಷ್ಟು ಒಳ್ಳೆ ಒಳ್ಳೆ ಬಟ್ಟೆಗಳು ಇಷ್ಟು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತೀರಾ ಅಂತ ತುಂಬ ಖುಷಿಪಟ್ಟು ಹೋಗ್ತಾರೆ. ಆಮೇಲೆ ವುಮೆನ್ಸ್ಗೂ ಕೂಡ ಇದೆ, ಲೇಡೀಸ್ಗೆ ಡೈಲಿ ವಿಯರ್ ಇದೆ. ತುಂಬ ಬೆಸ್ಟ್ ರೇಂಜ್ ಇದೆ ಡೈಲಿ ವಿಯರ್ದು. ತ್ರೀ ಪೀಸ್ ಟಾಪು, ಬಾಟಮ್ಮು, ದುಪ್ಪಟ್ಟ. ಆಮೇಲೆ ಟಾಪ್ಸ್, ಗರ್ಲ್ಸ್ಗೆ, ಕಾಲೇಜ್ ಗರ್ಲ್ಸ್ಗೆ ಟಾಪ್ಸ್ ಇದೆ, ಬೆಸ್ಟ್ ಕ್ವಾಲಿಟಿ ಟಾಪ್ಸ್ ಇದೆ. ಗರ್ಲ್ಸ್ ಬಂದು ನಮ್ಮ ಅಂಗಡಿಗೆ ನೋಡ್ತು ನೋಡಿಬಿಟ್ಟು ತುಂಬ ಅವ್ರಿಗೆ ಖುಷಿ ಆಗ್ತಾರೆ, ಎಷ್ಟು ಒಳ್ಳೆ ಬಟ್ಟೆಗಳು ಅಷ್ಟು ಒಳ್ಳೆ ಕ್ವಾಲಿಟಿಲಿ ಸಿಗುತ್ತೆ ಅಂತ. ಆಮೇಲೆ ವೆಡ್ಡಿಂಗ್ ಕಲೆಕ್ಷನ್ ಕೂಡ ಇದೆ, ವೆಡ್ಡಿಂಗ್ ಮದುವೆ ಐಟಮ್ಸು, ಆಮೇಲೆ ವುಮೆನ್ಸ್ ಸಹ ಅಸೆಸರೀಸ್ ಎಲ್ಲ ಇದೆ.
ಒಂದು ಸಾರಿ ನೀವು ಬಂದು ನೋಡಿ, ಭೇಟಿ ಮಾಡಿ, ಆ, ನೀವೇ ಇದಕ್ಕೆ ಫೀಲ್ ಮಾಡಿ ನಮಗೆ ಫೀಡ್ಬ್ಯಾಕ್ ಕೊಡ್ತೀರಾ. ಬಿಸ್ಮಿಲ್ಲಾಹ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. अल्हम्दुलिल्लाह, नाइस कार्ट के नाम से कपड़ों की दुकान हमने शुरू किया है मस्जिद सत्तार के पास कुम्हारपेट में, जहां पहले रहमतुल्लाह साहब की राशन की दुकान थी, उसके सामने। अ, बेहतरीन क्वालिटी के कपड़े यहाँ मिलते हैं और गारंटीड कपड़े मिलते हैं। फर्स्ट वॉश धोने के बाद, पहले धुलाई के बाद, फर्स्ट वॉश के बाद अगर ख़राब हो जाए तो हम वापस लेते हैं। और अल्हम्दुलिल्लाह यहाँ होलसेल प्राइस में कपड़े मिलते हैं। मस्जिद सत्तार के पास आप नई स्कार्ट के नाम से दुकान है, तशरीफ़ लाएँ और यहाँ देखें क्या वाकई बेहतरीन क्वालिटी के कपड़े मिलते हैं या नहीं मिलते हैं, और वाकई क्या होल होलसेल प्राइस में यहाँ बिक रहा है या नहीं बिक रहा है, चेक करें। और यहाँ न्यू बार्न के भी बेहतरीन कपड़े मिलते हैं। न्यू बार्न का पूरे का पूरा रेंज है। उसके बाद बॉयज़ का ज़ीरो से लेकर पंद्रह साल तक के बच्चों का, उसके बाद गर्ल्स का ज़ीरो से लेकर पंद्रह साल तक के बच्चों का, उसके बाद वुमेंस का भी है, औरतों के लिए, औरतों के कपड़े और उसके सारे एसेसरीज, औरतों के सिले हुए कपड़े, बग़ैर सिले हुए कपड़े और दुपट्टे और क्या है वो लेगिंग्स, शरारे और क्या बोलते हैं उसे, शरारा, प्लाजो, नाइटीस और गर्ल्स के लिए टॉप्स, बेहतरीन क्वालिटी के टॉप्स बेहतरीन रेट में, बेस्ट रेट में मिलते हैं। एक बार आएंगे इंशाल्लाह तो आप खुद इसको महसूस करेंगे। और अब तक चार महीने हुआ है दुकान खुल के, चार महीनों से जितने भी कस्टमर्स आए हैं बहुत ही बहुत मुतमईन हुए हैं, सेटिस्फाइड हुए हैं और उन सब का फीडबैक यही है कि यहाँ बेहतरीन कपड़े मिलते हैं और यहाँ बेहतरीन प्राइस में कपड़े मिलते हैं। सबका ये फीडबैक है।
अरस के लिए, अरस की
दुल्हन के लिए, दूल्हा और दुल्हन के लिए।
और और दुल्हन शादियों के लिए भी आ, है रेंज। यहाँ गवन्स मिलते हैं, बनारसी कपड़े, गवन्स और काम के कपड़े और कॉटन के कपड़े और बहुत सारा रेंज है शादियों का भी।
हम्म।
आ, आप यहाँ आकर अगर हमारा प्राइस देखेंगे शादियों के कपड़ों का तो आप ताज्जुब करेंगे, इतना कम रेट।
हाँ हाँ
आ, हमें उल्लू बनाना नहीं आता, फ्री रखना नहीं आता, साफ साफ मामला, direct price, best best quality, best price,
सही।
छोटे बच्चों के, बच्चों से बेबी जितने कितने साल से बच्चों का यहाँ पर आइटम है?
साफ साफ चीज़। न्यू बार्न से, न्यू बार्न से लेकर पूरे पंद्रह साल तक का लड़कियों का, लड़कियों का सब मिलता है।
न्यू बॉर्न से।
बच्चों के जीन्स पैंट, टी शर्ट है?
जी, जीन्स बेहतरीन क्वालिटी के शर्ट्स, बेहतरीन क्वालिटी के जीन्स पैंट्स मिलते हैं।
हाँ।
सर, अब यहाँ पे बोर्ड डालें exchange and return within three days कर को, तीन दिन के बाद लेके आए तो कपड़ा रिटर्न ले देंगे।
अल्हम्दुलिल्लाह, यहाँ एक्सचेंज भी होता है। अगर कोई कपड़े वापस करना चाहे तो हम पैसे भी वापस देते हैं उसके।
माशाअल्लाह।
Once once sold can be return, once sold will be taken back.
ಹಾಗೆ.
जी।